ಇದು ನನ್ನ ಗೆಲುವಲ್ಲ, ಇದು ಇಡೀ ಕಲ್ಯಾಣ ಕರ್ನಾಟಕದ ಪದವೀಧರ ಶಿಕ್ಷಕರ ಗೆಲುವು.
ಸರ್, ಸ್ವಲ್ಪ ಕೈ ಇಳಿಸಿ.
2018ರಲ್ಲಿ ಮೊದಲನೇ ಬಾರಿ ಕಲ್ಯಾಣ ಕರ್ನಾಟಕದ ಇತಿಹಾಸವನ್ನು ಮುರಿದು ಇದು ಎರಡನೇ ಸರ್ತಿ ನಾನು ಇತಿಹಾಸವನ್ನು ಮುರಿಬೇಕಾದ್ರೆ ಎಲ್ಲ ಪದವೀಧರರು ಶಿಕ್ಷಕರ ಕಾರಣ, ನಂದಲ್ಲ, ಅವ್ರ ಗೆಲುವು. ನಾನು ಮುಂದೆ ಬರಂತ ದಿನಗಳಲ್ಲಿ ಅವ್ರದ್ದು ಏನೇ ಸಮಸ್ಯೆಗಳಲ್ಲಿ ಈಡೇರಿಸ್ತೀನಿ ಅಂತ ಹೇಳಿ ಈ ವೇದಿಕೆ ಮುಖಾಂತರ ಹೇಳ್ತೀನಿ. ನನ್ನ ಜೊತೆ ಸನ್ಮಾನ್ಯ ಶ್ರೀ ಶರಣಪ್ಪ ಮುಟ್ರು, ನನ್ನ ಮಾರ್ಗದರ್ಶಕರು, ನನ್ನ ಗುರುಗಳಾದ ಅವರ ಶಕ್ತಿಯಿಂದ ನಾನು ಗೆದ್ದಿದ್ದೀನಿ ಅಂತ ಹೇಳಿ ಈ ವೇದಿಕೆ ಈ ನಿಮ್ಮ ಮಾಧ್ಯಮ ಮುಖಾಂತರ ಹೇಳ್ತಾ ಇದ್ದೀನಿ. ಮತ್ತೇನಾದ್ರೂ ಹೇಳಿ.
OPS ಜಾರಿಗೆ ತರ್ತೀನಿ ಸರ್, OPS.
ಶಾಸಕರಾಗಲಿ, ಸಚಿವರಾಗಲಿ ಈ ಬರೀ ಪ್ರಚಾರ ಮಾಡಲಿಲ್ಲ ಅಂತ ದೂರ ಉಳಿದ್ರು.
ಇಲ್ಲ, ಮಾಡ್ಯಾರಲ್ಲ, ಎಷ್ಟು ಮಾಡ್ಬೇಕೆಲ್ಲ ಮಾಡ್ಯಾರ. ಈಗ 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 ಅವ್ರು ಬಂದೆಲ್ಲ ಇದ್ರಲ್ಲಿ ನಮ್ಗೆ ನಮ್ಮ ಇದ್ರಲ್ಲಿ ಆಫೀಸ್ದಾಗ, ನಮ್ದು DCC ಆಫೀಸ್ದಾಗ ಮೀಟಿಂಗ್ ಮಾಡ್ರು, ಎಲ್ಲ ಮಿನಿಸ್ಟರ್ ಬಂದಿದ್ರು, ಎಲ್ಲರೂ ಬಂದೆಲ್ಲ ಮಾಡಿದಾರ. ಎಷ್ಟ್ ಮಾಡ್ಬೇಕು ಅದ್ರಲ್ಲಿ ಮತ್ತೊಂದು MLC nomination ಬಂತಲ್ಲ, ಹಾಗಾಗಿ ಒಂದ್ ದಿವ್ಸ ಹೋಗ್ಬೇಕಾಗಿತ್ತು. ಬಟ್ ಅವರೆಲ್ಲ ಮಾಡಿದಾರೆ ಅಂತ ನಾನು ಗೆದ್ದಿ, ನಂದು ಒಬ್ಬನ ಗೆಲುವು ಅಲ್ಲಿದು ನಮ್ ಯಾಕಂದ್ರೆ MP election ಆದ ಕೂಡಲೇ 15 ದಿವಸ ನಂದು ಎಲೆಕ್ಷನ್ ಬಂದಿದೆ. ನಾನು ಮಟ್ರು ಸಾಬ್ರು ಕೂಡ ಎಲ್ಲ ಅಂತ ಹೋಗ್ಬೇಕು ಹೇಳಿ? ಎಲ್ಲ MLAಗಳು, ನಮ್ಮ ಮಿನಿಸ್ಟರ್ಗಳು ಎಲ್ಲರೂ, 41 ಕಾನ್ಸ್ಟಿಟ್ಯೂನ್ಸಿ ಇದೆ ಇಡೀ ಕಲ್ಯಾಣ ಕರ್ನಾಟಕದಲ್ಲಿ. ಇದು ಎಲ್ಲಕ್ಕ ದೊಡ್ಡ ಕಾನ್ಸ್ಟಿಟ್ಯೂನ್ಸಿ ನಮ್ಮ ಕರ್ನಾಟಕದಲ್ಲಿ. ನಮ್ಮ ಹಿರಿಯ AICC ಅಧ್ಯಕ್ಷರ ಆಶೀರ್ವಾದ ಮತ್ತು ಇಡೀ ಕಲ್ಯಾಣ ಕರ್ನಾಟಕದ ಎಲ್ಲ MLA, ಎಲ್ಲ ಮಿನಿಸ್ಟರ್ಗಳ ಆಶೀರ್ವಾದ ನಾನು ಗೆದ್ದಿದ್ದೀನಿ. ಅದ್ರ ಜೊತೆ ಜೊತೆ ನನ್ನ ಗೆಳೆಯ ಬಂಧುಗಳು, ನನ್ನ ಎಲ್ಲ ಸಹಪಾಠಿಗಳು, ಅವ್ರದ್ದು ಎಲ್ಲ ನನಗೆ ನಂಗೆ ಶಕ್ತಿ ಇದೆ. ಇವತ್ತು ತೋರಿಸ್ಕೊಡುತ್ತೆ. ಯಾಕಂದ್ರೆ ನೋಡಿದ್ರಲ್ಲ, ಯಾಕಂದ್ರೆ ತಮಗೆಲ್ಲ ಗೊತ್ತಿದೆ, ನಂಗೆ ಏನೇನೋ ಮಾತಾಡಿದ್ರು, ಥರ್ಡ್ ಹೋಗ್ತದ, ಸೆಕೆಂಡ್ ಹೋಗ್ತದ ಅನ್ಕೋತ ಇತಿಹಾಸ ಅಂತೂ ಮೂರು ತೋರಿಸ್ದ.
ಎಲ್ಲ ಸಿಬ್ಬಂದಿಗಳಲ್ಲಿ ಒಂದು
ಹೌದಲ್ಲ, ಎರಡನೇ ಸರ್ತಿ MLC ಗೆಲ್ಲಬೇಕಾದ್ರೆ ಬಹಳ ಕಷ್ಟ.
ಎಲ್ಲರಿಗೂ ಅಲ್ಪ ಉಪಹಾರದ ವ್ಯವಸ್ಥೆ ಮಾಡಲಾಗಿದೆ ಹೊರಗಡೆ.
ಇನ್ನೋರು ಯಾರು ಗೆದ್ದಿಲ್ಲ.
ದಯವಿಟ್ಟು ತಾವೆಲ್ಲ
ಅದೆಲ್ಲ ಆಡ್ಬೇಕಾದ್ರೆ ತಮ್ದೆಲ್ಲರೂ ಇಲ್ಲಿ ಬಂದ ಎಲ್ಲರದ್ದು ಆಶೀರ್ವಾದ.
ಎಲ್ಲರಿಗೂ ಮುಂಜಾನೆಯ ಅಲ್ಪ ಉಪಹಾರದ ವ್ಯವಸ್ಥೆ ಮಾಡಲಾಗಿದೆ.
ಸರ್, OPS ಜಾರಿಗೆ ತರ್ತೀನಿ ಅಂತ.